ಸೊ ವೀಕ್ಷಕರೇ, welcome back to another video. ಮೊದಲನೇ ಪಂದ್ಯದಲ್ಲೇ ನಿನ್ನೆ ಇಲ್ಲಿ ಆರ್ ಸಿ ಬಿ ತಂಡ ಭರ್ಜರಿಯಾದ ಗೆಲುವನ್ನು ದಾಖಲಿಸ್ಕೊಂಡಿದೆ. ಮೊದಲನೇ ಪಂದ್ಯದಲ್ಲಿ ಶುಭ ಆರಂಭ ಕೂಡ ಮಾಡಿದೆ. ಇನ್ನು ಇವತ್ತ ಎರಡು ಪಂದ್ಯ ಇದೆ. ಟೋಟಲ್ ಆಗಿ ಎರಡು ಪಂದ್ಯ ಯಾವ್ದ್ಯಾವ್ದು ಅಂತಂದರೆ, ಒಂದು ಎಸ್ ಆರ್ ಎಚ್ ಮತ್ತು ಆರ್ ಆರ್, ಸನ್ ರೈಸರ್ಸ್ ಹೈದರಾಬಾದ್ ಮತ್ತು ರಾಜಸ್ಥಾನ್ ರಾಯಲ್ಸ್. ಈ ಒಂದು ಪಂದ್ಯ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಇದೆ. ಇನ್ನು ಸಂಜೆ ಏಳು ಮೂವತ್ತಕ್ಕೆ ಇಲ್ಲಿ ಸಿ ಎಸ್ ಕೆ ಮತ್ತೆ ಮುಂಬೈ ಇಂಡಿಯನ್ಸ್ ಪಂದ್ಯ ಇದೆ. ಸನ್ ರೈಸರ್ಸ್ ಹೈದರಾಬಾದ್ ಮತ್ತೆ ರಾಜಸ್ಥಾನ್ ರಾಯಲ್ಸ್ ಪಂದ್ಯ ಇದು ಮಧ್ಯಾಹ್ನ ಮೂರುವರೆಗೆ ಈ ಒಂದು ಪಂದ್ಯ ನಡೆಯುತ್ತೆ. ಇದು ಬಂದು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹೈದರಾಬಾದಲ್ಲಿ. ಇದು ಎಸ್ ಆರ್ ಎಚ್ ಹೋಮ್ ಗ್ರೌಂಡಲ್ಲಿ ಆಗಿರೋದ್ರಿಂದ ಇದು ನಿನ್ನೆ ನಾವು ಕೋಲ್ಕತ್ತಾದಲ್ಲಿ ಏನೊಂದು ಸ್ಕೋರ್ ನೋಡಿದ್ವೋ ಅದೇ ರೀತಿ ಇಲ್ಲಿ ಹೈಯೆಸ್ಟ್ ಸ್ಕೋರ್ ಇಲ್ಲಿ ನಿನ್ನೆ ಇಲ್ಲಿ ಕೋಲ್ಕತ್ತಾ ಬಂದುಬಿಟ್ಟು ಒನ್ ಸೆವೆಂಟಿ ಅಬೋ ಹೊಡಿತು. ಇಲ್ಲಂತೂ ಹಂಡ್ರೆಡ್ ಪರ್ಸೆಂಟಾಗಿ ಇಲ್ಲಿ ರನ್ ಹೊಳೆ ನೋಡೋದಂತೂ ಕನ್ಫರ್ಮ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಇದೊಂದು ಬ್ಯಾಟಿಂಗ್ ಪಿಚ್ ಆಗಿದೆ. ಇನ್ನಿಲ್ಲಿ ಪೇಸರ್ಸ್ಗಳಿಗೆ ಅನುಕೂಲ ಆಗುತ್ತೆ, ಅಂದರೆ ಫಾಸ್ಟ್ ಬೌಲರ್ಗೆ ಇಲ್ಲಿ ಅನುಕೂಲ ಆಗುತ್ತೆ. ಸ್ಪಿನ್ನರ್ಸ್ಗಳಿಗೆ ಇಲ್ಲಿ ಅಷ್ಟು ಅನುಕೂಲ ಇಲ್ಲವೇ ಇಲ್ಲ. ಬಟ್ ಇಲ್ಲಿ ಫಾಸ್ಟ್ ಬೌಲರ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಬಟ್ ಆದರೆ ವಿಕೆಟ್ ತೆಗೆದು ಸ್ವಲ್ಪ ಕಷ್ಟನೇ ಆಗುತ್ತೆ. ಏನಕ್ಕೆ ಅಂತಂದರೆ ಬ್ಯಾಟಿಂಗ್ ಪಿಚ್ ಇರೋದ್ರಿಂದ ಇಲ್ಲಿ ಬೌಲರ್ಸ್ಗಳು ಪರದಾಡಬೇಕಾಗುತ್ತೆ. ಇನ್ನಿಲ್ಲಿ ಎಸ್ ಆರ್ ಎಚ್ ಮತ್ತು ಆರ್ ಆರ್ ಟೋಟಲ್ ಆಗಿ ಇಲ್ಲಿ ಆಡಿರೋ ಮ್ಯಾಚು ಅಂತಂತಂದರೆ twenty twenty matches nine matches ಇಲ್ಲಿ ಆಡಿದ್ದಾರೆ. ಇದರಲ್ಲಿ ಎಸ್ ಆರ್ ಎಚ್ ಐದು ಮ್ಯಾಚ್ನ ಗೆದ್ದಿದ್ರೆ ಇಲ್ಲಿ ಆರ್ ಆರ್ ನಾಲ್ಕು ಮ್ಯಾಚ್ನ ಗೆದ್ದಿದೆ. ಈ ಒಂದು ಗ್ರೌಂಡಲ್ಲಿ ಆವ್ರೇಜ್ ಸ್ಕೋರ್ ಬಂದೆ ಒನ್ ಸೆವೆಂಟಿಯಿಂದ ಒನ್ ಏಯ್ಟಿ ರನ್ನು, ಅಂದರೆ ಒಂದು ಆವ್ರೇಜ್ ಆಗಿ ಹೊಡೆಯೋ ಸ್ಕೋರ್ ಅಂದರೆ ಇಷ್ಟು. ಏನಲ್ಲಿ ಅದ್ಭುತ ಅಮೋಘವಾಗಿ ಆಟ ಆಡಿದ್ರೆ ಇಲ್ಲಿ ಟೂ ಹಂಡ್ರೆಡ್ ಎಬೋವ್ ಕೂಡ ಹೊಡಿಬೋದು. ನಿಮಗೆ ಲಾಸ್ಟ್ ಇಯರ್ ನೆನಪಿದೆಯಲ್ಲೋ ಗೊತ್ತಿಲ್ಲ, ಇಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಈ ಒಂದು ಗ್ರೌಂಡಲ್ಲಿ ಹೈಯೆಸ್ಟ್ ಸ್ಕೋರ್ ಹೊಡೆದಿರೋದು. ಏನಕ್ಕೆ ಅಂತಂದರೆ ಹೋಮ್ ಗ್ರೌಂಡ್ ಇರೋದ್ರಿಂದ ಇಲ್ಲಿ ಅವ್ರದ್ದೇ ಹೈಯೆಸ್ಟ್ ಸ್ಕೋರ್ ಕೂಡ ಇದೆ, ಟೂ ಸೆವೆಂಟಿ ಸೆವೆನ್, ಅದು ತ್ರೀ ವಿಕೆಟ್ಸಲ್ಲಿ ಹೊಡೆದಿದ್ರು. ಇನ್ನಿದು ಮುಂಬೈ ಇಂಡಿಯನ್ಸ್ ಎಗೆನೆಸ್ಟ್ ಆಡಿದ್ದು, ಅದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂದರೆ ಲಾಸ್ಟ್ ಇಯರಲ್ಲಿ ಇಲ್ಲಿ ಆಡಿರೋದು. ಲೋಯೆಸ್ಟ್ ಸ್ಕೋರ್ ಬಂದು ಏಯ್ಟಿಗೆ ಇಲ್ಲಿ ಆಲ್ಔಟ್ ಆಗಿದೆ ಡೆಲ್ಲಿ ಕ್ಯಾಪಿಟಲ್ಸ್, ಅದು ಟೂ ತೌಸಂಡ್ ತರ್ಟೀನ್ದು. ಅದು ಇವಾಗ ಆಗಲ್ಲ ಬಿಡಿ. ಏನಕ್ಕೆ ಅಂತಂದರೆ ಎಸ್ ಆರ್ ಎಚ್ ಅಲ್ಲಿ ಇಲ್ಲಿ ಹೈಯೆಸ್ಟ್ ಸ್ಕೋರ್ ಇದೆ. ನಿಮಗೆ ಗೊತ್ತಿದೆ ಇಲ್ಲಿ ಟ್ರಾವಿಸ್ ಹೆಡ್ ಅವರು ಯಾವ ರೀತಿ ಆಡಿದ್ರು, ಮತ್ತು ಅಭಿಷೇಕ್ ಶರ್ಮಾ ಅವರು ಕೂಡ ಅಷ್ಟೇ ಯಾವ ರೀತಿ ಆಡಿದ್ರು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರು ಕೂಡ ಬಂದವರು ಚೆಚ್ತಾನೆ ಇದ್ರು. ಇನ್ನಿಲ್ಲಿ ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಈ ಒಂದು ಪಂದ್ಯದಲ್ಲಿ ಹೈಯೆಸ್ಟ್ ಸ್ಕೋರ್ನ ಇಲ್ಲಿ ಒಂದು ಎಕ್ಸ್ಪೆಕ್ಟ್ ಮಾಡುವುದು. ಏನಕ್ಕೆ ಅಂತಂದರೆ ನಿನ್ನೆ ಒಂದು ಹೈಯೆಸ್ಟ್ ಸ್ಕೋರ್ ಏನು ಆಗಲಿಲ್ಲ, ಯಾಕಂದರೆ ಒನ್ ಸೆವೆಂಟಿ ಅಬೋವ್ ಹೊಡೆದಿದ್ರು ಅಷ್ಟೇ ಕೋಲ್ಕತ್ತಾದವರು. ಇನ್ನು ಈ ಒಂದು ಪಂದ್ಯ ಇಲ್ಲಿ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇರುತ್ತೆ. ಏನಕ್ಕೆ ಅಂತಂದರೆ ಎಸ್ ಆರ್ ಎಚ್ ಅವರು ಇಲ್ಲಿ last time two hundred above ಎಷ್ಟು ಸತಿ ಹೊಡೆದಿದ್ರು ಅಂತ ನೆನಪಿದೆ. ಇನ್ನಿಲ್ಲಿ ಮೊದಲನೇ ಪಂದ್ಯದಲ್ಲೇ ಯಾವ ರೀತಿ ಇಲ್ಲಿ ಎಸ್ ಆರ್ ಎಚ್ ಅವರು ಇಲ್ಲಿ ಬ್ಯಾಟಿಂಗ್ ಮಾಡ್ತಾರೆ, ಮತ್ತು ಆರ್ ಆರ್ ಅವರು ಅಷ್ಟೇ ಯಾವುದಕ್ಕೂ ಕಮ್ಮಿ ಇಲ್ಲ. ಈ ಬಾರಿ ಎಲ್ಲ ಬ್ಯಾಟ್ಸ್ಮನ್ಸ್ಗಳು ಕೂಡ ಚೇಂಜ್ ಆಗಿದ್ದಾರೆ, ಬೌಲರ್ಸ್ಗಳ ಕೂಡ ಆಗಲಿ. ಇಲ್ಲಿ ಹಿಂದೆ ಇದ್ದಿದ್ದು ಏನಿತ್ತು ಎಲ್ಲ ಟೀಮ್ಗಳು ಕೂಡ ಬದಲಾವಣೆ ಕೂಡ ಆಗಿದೆ. ಇನ್ನಿಲ್ಲಿ ಎಸ್ ಆರ್ ಎಚ್ ಯಾವ ರೀತಿ ಆಡ್ತಾರೆ, ಆರ್ ಆರ್ ಯಾವ ರೀತಿ ಆಡ್ತಾರೆ ಅಂತ ಅಂದ್ಬಿಟ್ಟು ನೋಡಬೇಕು. ಈ ಒಂದು ಸ್ಟೇಡಿಯಂನಲ್ಲಿ ಇಲ್ಲಿ ಟಾಸ್ ಏನಾರ ವಿನ್ ಆದರೆ ಇಲ್ಲಿ ಸೆವೆಂಟಿ ಪರ್ಸೆಂಟ್ ಅಷ್ಟು ಇಲ್ಲಿ ಆಲ್ಮೋಸ್ಟ್ ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಅದ್ರಿಗಿಂತ ಬೆಟರ್ ಏನಪ್ಪಾ ಅಂತಂದರೆ ಟಾಸ್ ಗೆದ್ರೆ ಬ್ಯಾಟಿಂಗ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಅಷ್ಟು ಇಲ್ಲಿ ಬ್ಯಾಟಿಂಗ್ ಮಾಡಿದ್ರೆ ಫಸ್ಟ್ ಗೆದ್ದಿದ್ದಾರೆ. ಟಾಸ್ ಸ್ವಲ್ಪ ಕ್ರೂಷಿಯಲ್ ಆಗ್ಬೋದು. ಏನಕ್ಕೆ ಅಂದರೆ ಟಾಸ್ ಗೆದ್ದಿದ ತಕ್ಷಣ ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರೆ ಮೈನಸ್ ಕೂಡ ಆಗುತ್ತೆ. ಏನಕ್ಕೆ ಅಂತಂದರೆ ಬ್ಯಾಟ್ ಮಾಡಿದವರೇ ಇಲ್ಲಿ ಪರ್ಸೆಂಟೇಜ್ ಜಾಸ್ತಿ ಇದೆ ಗೆದ್ದಿರೋರ್ದು.
ಈ ಒಂದು ಸ್ಟೇಡಿಯಂನಲ್ಲಿ ಇಲ್ಲಿ ಯಾರಪ್ಪ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಅಂತಂದರೆ ಇಲ್ಲಿ ಆರ್ ಆರ್ ಕಡೆಯಿಂದ ಯಶಸ್ವಿ ಜೈಸ್ವಾಲ್ ಅವರು ಇಲ್ಲಿ ಒನ್ ಫಿಫ್ಟಿ ಸೆವೆನ್ ಎಬೋ ಇಲ್ಲಿ ಸ್ಟ್ರೈಕ್ ರೇಟ್ ಇದೆ. ಮತ್ತು ಸಂಜು ಸ್ಯಾಮ್ಸಂಗ್ ಅವರು ಕೂಡ ಅಷ್ಟೇ one eighty four strike rate ಇದೆ. ಇನ್ನು ಬೌಲಿಂಗ್ ವಿಚಾರದಲ್ಲಿ ಬಂದರೆ ಇಲ್ಲಿ ಮೊಹಮ್ಮದ್ ಶಮಿ ಅವರಂತೂ ಸಿಕ್ಕಾಪಟ್ಟೆ ಎಕ್ಸಲೆಂಟಾಗಿ ಇಲ್ಲಿ ಬೌಲಿಂಗ್ ಮಾಡಿದ್ದಾರೆ. ಆಲ್ಮೋಸ್ಟ್ ಈ ಒಂದು ಪಂದ್ಯದಲ್ಲಿ ಇವರು ಅತಿ ಹೆಚ್ಚಾಗಿ ವಿಕೆಟ್ ಕೂಡ ತೆಗಿಬೋದು. ಮತ್ತು ಜಯದೇವ್ ಅವರು ಕೂಡ ಅಷ್ಟೇ, ಮತ್ತು ಪ್ಯಾಟ್ ಕಮಿಂಗ್ಸ್ ಅವರು ಕೂಡ ಅಷ್ಟೇ. ಮೂರು ಜನ ಇಲ್ಲಿ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ, ವಿಕೆಟ್ ಕೂಡ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಸೊ ವೀಕ್ಷಕರೇ, ಫೈನಲ್ ಆಗಿ ನಮ್ಮ ಪ್ರಿಡಿಕ್ಷನ್ ಏನಪ್ಪಾ ಅಂತಂದ್ರೆ ಟಾಸ್ ಬಂದ್ಬಿಟ್ಟು ಆರ್ ಆರ್ ವಿನ್ ಆಗ್ತಾರೆ, ಮ್ಯಾಚ್ ಬಂದ್ಬಿಟ್ಟು ಎಸ್ ಆರ್ ಎಚ್ ವಿನ್ ಆಗ್ತಾರೆ. ಇದು ನಮ್ಮ ಒಂದು ಪ್ರಿಡಿಕ್ಷನ್. ನಿಮ್ಮ ಪ್ರಿಡಿಕ್ಷನ್ ಏನಿದೆ, ಯಾರು ವಿನ್ ಆಗ್ಬೋದು ಅಂತ ನೀವು ಅನ್ಕೊಂಡಿದ್ದೀರಾ, ನಿಮ್ಮ ಸಪೋರ್ಟ್ ಯಾವ ತಂಡಕ್ಕಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.